ನಮ್ಮ ಫಿಲ್ಟರ್ ಶೆಡ್ ನಾಗರಿಕರ ಹಿತರಕ್ಷಣಾ ಸಮಿತಿ ವತಿಯಿಂದ ಹುತಾತ್ಮ ಯೋಧ ನಮ್ಮ ಜಿಲ್ಲೆಯ ಜಿ ಎಸ್ ಮಂಜುನಾಥ್ರವರಿಗೆ ನಾವು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಮ್ಮ ಫಿಲ್ಟರ್ ಶೆಡ್ ಅಂತರಿಟಮ್ಮ ಸಮುದಾಯ ಭವನದ ಮುಂದೆ ಮಾಡಿದಂಥದ್ದು. ಇವತ್ತು ನೋವಿನ ವಿಚಾರ, ಈ ದೇಶದ ಒಬ್ಬ ಸೈನಿಕ ಇವತ್ತು ಕಳೆದ ಶುಕ್ರವಾರ ಪ್ಯಾರಾಚೂಟ್ನಿಂದ ಇಳಿಬೇಕಾದ್ರೆ ಪ್ಯಾರಾಚೂಟ್ ಆನ್ ಆಗ್ದಲೇ ಆತ ಮಡ್ದಿರ್ತಕ್ಕಂಥದ್ದು, ಕೆಳಗೆ ಬಿದ್ದು ಹನ್ನೆರಡು ಜನದಲ್ಲಿ ಇವರೊಬ್ಬರು ಹುತಾತ್ಮರಾಗಿರ್ತಕ್ಕಂಥದ್ದು ಇಡೀ ದೇಶಕ್ಕೆ ನಷ್ಟ. ಅಂದರೆ ನಮ್ಮ ಜಿಲ್ಲೆ ಇವತ್ತು ಎಷ್ಟು ಸೈನಿಕರನ್ನು ಕೊಟ್ಟಿದೆ ಅಂತ ಒಬ್ಬ ಒಳ್ಳೆ ಹೋರಾಟಗಾರ, ಒಬ್ಬ ಕೃಷಿಕರ ಮಕ್ಕಳು, ರೈತರ ಮಗ, ನಮ್ಮ ಹೊಸನಗರ ರಿಪ್ಪನ್ಪೇಟೆ ಭಾಗದಲ್ಲಿ ಸುರೇಶ್ ಮತ್ತು ನಾಗರತ್ನನ ಕೃಷಿಕ ದಂಪತಿಗಳಿಗೆ ಇಬ್ಬರು ಮಕ್ ನಾಲ್ಕು ಜನ ಮಕ್ಕಳಲ್ಲಿ ಇವ್ರು ದೊಡ್ಡವರು, ಇನ್ನಿಬ್ರು ತಂಗಿ ಇದ್ದಾರೆ, ಇನ್ನೊಬ್ಬ ತಮ್ಮ ಇದ್ದಾನೆ. ಇವರು ಅಸ್ಸಾಮಲ್ಲಿ ಕೆಲಸ ಮಾಡ್ತಿದ್ದವರು, ಸುಮಾರು ಹದಿಮೂರು ವರ್ಷದಿಂದ ಏರ್ಫೋರ್ಸಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ಎಂಟರಿಂದ ಹತ್ತು ಸಾವಿರ ಜನ ಸೈನಿಕರಿದ್ದಾರೆ. ಇವತ್ತು ಹುತಾತ್ಮರಾಗಿರೋದಕ್ಕೆ ನಾವು ನಿಜಕ್ಕೂ ನಮ್ಮ ಜಿಲ್ಲೆ, ನಮ್ಮ ದೇಶ ಎರಡಕ್ಕೂ ನಷ್ಟ ಆಗಿರ್ತಕ್ಕಂಥದ್ದು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸೈನಿಕರಿಗೆ ಹುತಾತ್ಮರಾದರೆ ನಾವೆಲ್ಲೋ ತಗೊಂಡೋಗಿ ಇಡೋ ಅಂಥದ್ದು, ಜಿಲ್ಲಾಡಳಿತ ಯಾವುದೋ ಮನೆ ಮುಂದೆ, ತಾಲೂಕು ಆಫೀಸ್ ಮುಂದೆ ಇಡೋಂಥದ್ದಕ್ಕೆ ನಾವು ಅವಕಾಶ ಕೊಡಲ್ಲ. ದಯಮಾಡಿ ಜಿಲ್ಲಾಡಳಿತಕ್ಕೆ ನಾವು ನಮ್ಮ ಸಮಿತಿ ಪರವಾಗಿ, ನಮ್ಮ ಮಹಿಳೆಯರ ಪರವಾಗಿ ಒಂದು ಮಾತು ಕೇಳ್ಕೊಂತೀವಿ ಅಂದರೆ, ಒಂದು ಹುತಾತ್ಮ ಪ್ರತಿಮೆಯನ್ನು ಪ್ರತಿ ತಾಲೂಕಲ್ಲೂ ಕೂಡ ನೀವು ಮಾಡಬೇಕು. ಯಾವುದಾದ್ರೂ ಒಬ್ಬ ಸೈನಿಕ ಹುತಾತ್ಮ ಆದರೆ ಎಲ್ಲ ತಾಲೂಕು ಆಡಳಿತ ಮುಂದೆ ತಗೊಂಡೋಗಿ ಆ ಹೆಣನ, ಬಾಡಿನ, ಹುತಾತ್ಮ ಶರೀರನ ಇಡೋಂಥದ್ದು ಬೇಡ. ನಾವು ಹುತಾತ್ಮ ಶರೀರನ ಒಂದು ಪ್ರತಿಮೆ, ಹುತಾತ್ಮ ಪ್ರತಿಮೆ ಮಾಡೋ ಮುಖಾಂತರ ಅಲ್ಲಿ ಇಟ್ಟು ಗೌರವ ಸಲ್ಲಿಸುವಂಥ ಕೆಲಸ ಮುಂದೆ ಆಗಲಿ. ಆ ಕುಟುಂಬಕ್ಕೆ, ಆ ತಂದೆ ತಾಯಿಗೆ, ಅಕ್ಕ ತಂಗಿಯರಿಗೆ, ಅವರ ಮಡದಿಗೆ, ಅವ್ರ ಮಕ್ಕಳಿಗೆ ಎಲ್ಲರೂ ಕೂಡ ಆ ದೇವರು ಸು ದುಃಖ ಪಡಿಸೋಂಥ ಶಕ್ತಿ ಕೊಡಲಿ ಅಂತ ಹೇಳಿ ನಮ್ಮೆಲ್ಲರ ಪರವಾಗಿ ನಾವು ಕೈ ಚಪ್ಪಾಳೆ ತಟ್ಟೋದು ಬೇಡ, ಚಪ್ಪಾಳೆ ತಟ್ಟಬಿಟ್ರೆ ಎಲ್ಲರೂ ಕೂಡ ಒಂದು ನಿಮಿಷ ನಾವು ಮೌನಾಚರಣೆ ಮಾಡೋ ಮೂಲಕ ಜಿ ಎಸ್ ಮಂಜುನಾಥ್ರವರಿಗೆ ನಾವು ಒಂದು ಶ್ರದ್ಧಾಂಜಲಿ ಸಲ್ಲಿಸೋಣ ಅಂತ ಕೇಳಿ ಕೇಳ್ಕೊಂತೀವಿ. ಎಲ್ಲರೂ ಒಂದು ನಿಮ್ಮ ತಲೆ ಏನಾದ್ರು ಬಗ್ಸಿ ಅರವತ್ತು ಸೆಕೆಂಡು ನಾನು ಹೇಳ್ತೀನಿ, ಅರವತ್ತು ಸೆಕೆಂಡ್ ಆದ್ಮೇಲೆ.